ನೀರು ಬರುತ್ತೆ, ಕೊಚ್ಕೊಂಡು ಹೋಗುತ್ತೆ. ಈ ಹಳೆ ಮಣ್ಣು ಹಾಕ್ತಾರೆ, ಹಳೆ ಮಣ್ಣು ಕೆಸರಾಗ್ಬಿಟ್ಟು ಏನಾಗುತ್ತೆ ಅಂದರೆ ಎಲ್ಲ ಕೆಸರಾಗ್ಬಿಡುತ್ತೆ, ಗಾಡಿಗಳು ಹೋಗೋಕ್ಕಾಗೋದಿಲ್ಲ, ಬಟ್ಟೆಗಳೆಲ್ಲ ಗಲೀಜಾಗುತ್ತೆ, ಮತ್ತು ಟೂ ವೀಲರ್ ಸಹ ಹೋಗೋಕ್ಕಾಗಲ್ಲ, ಜನ ಓಡಾಡೋಕ್ಕಾಗಲ್ಲ, ನೀರು ಕಾಲುವೆ ಬರ್ತಾ ಇರುತ್ತೆ. ಆಯಿತಾ? ಇವಾಗ ಏನಾಗಿದೆ ಅಂದರೆ ರೋಡು ಕ್ಲಿಯರ್ ಇಲ್ಲ, ಯು ಜಿ ಡಿ ಇಲ್ಲ, ನಮಗೆ ಅನುಕೂಲಗಳಿಲ್ಲ.
ಯಾವ ಏರಿಯಾ ಅವೆಲ್ಲ?
ಅದಕ್ಕೋಸ್ಕರ ಇವಾಗ ಏನು ಮಾಡ್ತಾರೆ ಅಂದರೆ ಕೌನ್ಸಿಲರ್ ಬರ್ತಾರೆ, ಗೆದ್ದ ತಕ್ಷಣ ಹೊರಟೋಗ್ತಾರೆ, ಮತ್ತೆ ತಿರ್ಗಾ ಯಾರು ಅಂತ ಕೌನ್ಸಿಲರ್ ನಾವು ಹುಡ್ಕೊಂಡು ಹೋಗ್ಬೇಕು.
ಯಾವ ಏರಿಯಾ ಅವೆಲ್ಲ?
ಆ ಥರ ಆಗಿದೆ ಇವಾಗ. ಎಲ್ಲ ಬೆಟ್ಟ ತಪ್ಪಲು ಇದು ಆಶ್ರಯ ನಿವ ಇದು ನಿವೇಶನಗಳು ಕೊಟ್ಟಿರೋದು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಆಗಿದೆ ನಿವೇಶನಗಳು ಕೊಟ್ಟು. ಆದರೆ ಒಂದು ರೋಡ್ ಇಲ್ಲ, ಯು ಜಿ ಡಿ ಇಲ್ಲ, ಕಾಲುವೆಗಳಿಲ್ಲ, ನೀರು ಅನುಕೂಲ ಇಲ್ಲ, ಈ ಥರ ಇದೆ. ಒಂದೇನು ಅಂತ ಹೇಳಿದ್ರೆ ಇವಾಗ ಕಾಲುವೆಗಳೆಲ್ಲನೂ ಕ್ಲೋಸ್ ಆಗಿಬಿಟ್ಟು ಎಲ್ಲ ಬಂದಾಗ್ಬಿಟ್ಟೈತೆ. ಇವಾಗ ಐದು ವರ್ಷ ಆಯಿತು ಕೌನ್ಸಿಲರು ಪೈರೋಜ್ ಪಾಷ ಅಂತ ಹೇಳ್ಬಿಟ್ಟು ಗೆಲ್ಲೋವರೆಗೂ ಬರ್ತಾರೆ, ಗೆದ್ದ ಮೇಲೆ ನಾವು ಎಲ್ಲಿ ಅಂತ ಹುಡ್ಕೊಂಡು ಹೋಗ್ಬೇಕು, ಆ ಥರ ಆಗ್ತಾ ಇದೆ. ಆಮೇಲೆ ಇಟ್ಕೊಂಡಿದೆ ರೋಡ್ಗೆ ಯಾರೋ ಹಳೆ ಮಣ್ಣು ತಂದಾಕ್ತಾರೆ, ಆ ಹಳೆ ಮಣ್ಣು ಹಾಕ್ತಾರೆ, ಕೆಸರಾಗ್ಬಿಟ್ಟು ಜನ ಓಡಾಡೋಕೆ ಕೂಡ ಆಗೋದಿಲ್ಲ. ಈ ಥರ ಇದೆ ಸರ್. ನೋ ರೋಡ್ಗಳಿಲ್ಲ, ನೀರೇ ಅನುಕೂಲ ಇಲ್ಲ, ಯು ಜಿ ಡಿ ಇಲ್ಲ, ಕಾಲುವೆಗಳಿಲ್ಲ, ಎಲ್ಲ ನೀರಲ್ಲೇ ಕೆಸರಲ್ಲೂ ನಾವು ಓಡಾಡ್ತಾ ಇರಬೇಕು. ಈ ಥರ ಆಗಿದೆ ಐದು ವರ್ಷದಿಂದ. ಇವಾಗ ಮೂವತ್ತು ವರ್ಷದಿಂದ ಹಿಂಗೆ ನಾವು ಅನುಭವ ಅನುಭವಿಸ್ತಾ ಇದ್ದೀರಿ. ಆದರೆ ಆ ಕೌನ್ಸಿಲರ್ ಬರ್ತಾರೆ, ಈ ಕೌನ್ಸಿಲರ್ ಬರ್ತಾರೆ ಅಂತ ಒಬ್ಬರು ಮಾಡ್ಕೊಡೋಕ್ಕೆ ಮಾಡ್ಕೊಡ್ತಾ ಇಲ್ಲ. ಈ ಥರ ನಡೀತಾ ಇದೆ ಸರ್ ಕೆಲಸ ಇಲ್ಲಿ. ದಯವಿಟ್ಟು ಎಲ್ಲ ಏನೋ ಸೇ ಎಲ್ಲ ಸೇರಿ ಮಾಡಿಕೊಟ್ರೆ ನಮಗೆ ಅನುಕೂಲ ಆಗುತ್ತೆ ಸರ್. ನಾವು ಆಲ್ರೆಡಿ ಎಲ್ಲ ನೋಟಿಸ್ ಕೊಟ್ಟಿದ್ದೀರಿ, ಡಿ ಸಿ ಆಫೀಸ್ ಕೊಟ್ಟಿದ್ದೀರಿ, ನಗರಸಭೆ ಅವ್ರಿಗೆ ಕೊಟ್ಟಿದ್ದೀರಿ, ತಹಸೀಲ್ದಾರ್ ಕೊಟ್ಟಿದ್ದೀರಿ, ಆಮೇಲೆ ಕೆ ಯು ಡಿ ಎಗೆ ಅಲ್ಲಿ ಕೊಟ್ಟಿದ್ದೀರಿ, ಜಿಲ್ಲಾ ಪಂಚಾಯತ್ಗೂ ಕೊಟ್ಟಿದ್ದೀರಿ. ಎಲ್ಲ ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ ಸರ್.
ಏನು ಹೇಳು
ಸುಮಾರು ವರ್ಷ ಆಗಿದೆ ಕೊಟ್ಟು ನಾವು, ಪೈರೋಜ್ ಪಾಷ ಅಂತ ಹೇಳ್ಬಿಟ್ಟು. ಎಲ್ಲಿ ಸರ್ ಗೆದ್ದು ಹೋಗಿದೆ ಅಷ್ಟೇ, ಈ ಕಡೆ ತಿರುಗಿ ನೋಡೋದಿಲ್ಲ, ಆ ಥರ ಮಾಡ್ತಾ ಇದ್ದಾರೆ ಸರ್. ಫೋನ್ ಮಾಡಿದ್ರೆ ಫೋನ್ ತೆಗಿಯೋದಿಲ್ಲ, ಶಾಬಾಸ ಅಂತ ಹೇಳ್ಬಿಟ್ಟು ಅವ್ರಿಗೆ ಕಳಿಸ್ತಾರೆ, ಅವ್ರು ಬಂದು ನೋಡ್ಕೊಂಡು ಹೋಗ್ತಾರೆ ಅಷ್ಟೇ ಸರ್.
ಇದ್ದೀರಾ?
ಇದು ರೋಡ್ಗಳು ಕ್ಲಿಯರ್ ಆಗ್ಬೇಕು ನಮಗೆ, ಕಾಲುವೆಗಳು ಹೋಗಿ ನೀರು ನೀರಿಗೆ ಏನಾದರೂ ಪೈಪ್ ಆಗ್ಬೇಕಿದು. ಇವಾಗ ಹಂಗೆ ಮಣ್ಣು ಹಾಕ್ತಾರೆ, ಕೊಚ್ಕೊಂಡು ಹೋಗ್ತಾ ಇರುತ್ತೆ. ಮಳೆ ಬಂದರೆ ಎಲ್ಲ ಕೊಚ್ಕೊಂಡು ಕೆರೆಗೆ ಹೋಗ್ಬಿಡುತ್ತೆ, ಮತ್ತೆ ಅದೇ ರಾಗ ಅದೇ ಹಾಡು ಹಿಂಗಾಗ್ಬಿಟ್ಟಿದೆ. ಎಲ್ಲಿ ಸರ್ ಮಾಡ್ತಾರೆ? ಯಾರು ಮಾಡೋಕ್ಕೆ ತಯಾರಿಲ್ಲಲ್ಲ ಬಂದು. ಈ ಥರ ಇದೆ. ಇನ್ನು ಐದು ವರ್ಷನೇ ಮಾಡಿಲ್ಲ ಅಂದರೆ ಇನ್ನು ಎರಡು ತಿಂಗಳಲ್ಲಿ ಏನು ಮಾಡ್ತಾರೆ ಸರ್ ಇಲ್ಲಿ?